ನಮಸ್ಕಾರ ಎಲ್ಲರಿಗೂ. ಇಂದು ನಾನು ಹೆರಿಗೆ ಲಕ್ಷಣಗಳ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಒಂದು ಹೆಣ್ಣಿನ ಜೀವನದಲ್ಲಿ ಈ ಪ್ರೆಗ್ನೆನ್ಸಿ ಅನ್ನೋದು ತುಂಬ ಮುಖ್ಯವಾದಂತಹ ಸ್ಟೇಜ್ ಆಗಿರುತ್ತೆ. ಅದು ಲೈಫ್ ಟೈಮ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. 9 ತಿಂಗಳು ಮಗುನ ಹಂತ ಹಂತವಾಗಿ ಬೆಳೆಸಿದ ನಂತರ ಅದು ಹೊರಗೆ ಬರುವಂತಹ ಸಮಯದಲ್ಲಿ, ಅಂದರೆ ಹೆರಿಗೆ ಸಮಯದಲ್ಲಿ ತುಂಬ ಆತಂಕ ಅವಳಲ್ಲಿ ಮತ್ತು ಅವಳ ಫ್ಯಾಮಿಲಿ ಮೆಂಬರ್ಸಲ್ಲಿ ತುಂಬಾ ಇರುತ್ತೆ. ಅಂದರೆ ಈ ಹೆರಿಗೆ ಹೇಗಿರುತ್ತೆ, ತುಂಬ ನೋವಿಂದ ಕೂಡಿರುತ್ತಾ, ಹುಟ್ಟೋ ಮಗು ಹೆಲ್ದಿಯಾಗಿ ಹುಟ್ಟುತ್ತಾ ಅಥವಾ ಏನಾದರೂ ಇಶ್ಯೂಸ್ ಆಗ್ಬಹುದಾ ಅಂತ ಒಂದು ಏನೋ ಆತಂಕ ಇದ್ದೇ ಇರುತ್ತೆ. ಸೊ ಎಲ್ಲ ಹೆಂಗಸ್ರು ಡಾಕ್ಟರ್ಸ್ ಹತ್ರ ಹೋದಾಗ ಕೇಳೋದು ಒಂದೇ, ಹೆರಿಗೆ ಆಗುತ್ತೆ ಅಂದ್ಬಿಟ್ಟು ಹೇಗೆ ಗೊತ್ತಾಗತ್ತೆ, ಅದರ ಸಿಮ್ಟಮ್ಸ್ ಏನು, ಅಂದರೆ ಅದರಲ್ಲಿ ಏನೇನು ಸಿಮ್ಟಮ್ಸ್ ಬರುತ್ತೆ ಅಂದ್ಬಿಟ್ಟು ಎಲ್ಲರೂ ಕೇಳೇ ಕೇಳ್ತಾರೆ. ಸೊ ಅದ್ರ ಬಗ್ಗೆ ನಾನು ಇವತ್ತು ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಹೆರಿಗೆ ನೋವು. ಸೊ ಹೆರಿಗೆ ಆಗಬೇಕು ಅಂದರೆ ಹೆರಿಗೆ ನೋವು ಬರಲೇಬೇಕು, ಅದು ತುಂಬ ಸಿವಿಯರ್ ಆಗುತ್ತೆ ಅಂದ್ಬಿಟ್ಟು ತುಂಬ ಆತಂಕ ಇದ್ದೇ ಇರುತ್ತೆ. ಸೊ ಈ ಹೆರಿಗೆ ನೋವು ಹೇಗಿರುತ್ತೆ ಅಂದರೆ, ನೀವು ತಿಂಗಳ ತಿಂಗಳ ಪೀರಿಯಡ್ಸ್ ಏನು ಆಗ್ತಿರಲ್ಲ, ಸೊ ಅವಾಗ ಏನು ನೋವು ಕಾಣಿಸ್ತಿರುತ್ತಲ್ಲ, ಸೊ ಅದೇ ಥರನೇ ಕ್ರ್ಯಾಂಪ್ಸ್ ಇರುತ್ತೆ. ಬಟ್ ಇಂಟೆನ್ಸಿಟಿ ಅಥವಾ ತೀವ್ರತೆ ತುಂಬ ಜಾಸ್ತಿ ಇರುತ್ತೆ. ಸೊ ನಿಧಾನವಾಗಿ ಅದು ತೀವ್ರತೆ ಜಾಸ್ತಿ ಆಗ್ತಾ ಹೋಗುತ್ತೆ ಮತ್ತು ಬಿಟ್ಟು ಬಿಟ್ಟು ಬರುತ್ತೆ. ಸೊ ನೋವು ಬಂದಾಗ ಏನಾಗುತ್ತೆ ಅಂದರೆ, ನಿಮ್ಮ ಹೊಟ್ಟೆ ಭಾಗ ಗಟ್ಟಿಯಾಗಿ ಚೆಂಡಿನ ಆಕಾರದಲ್ಲಿ ಸ್ವಲ್ಪ ಗಟ್ಟಿ ಆಗುತ್ತೆ, ಸ್ವಲ್ಪ ಸೆಕೆಂಡ್ಸ್ ಇರುತ್ತೆ, ಮತ್ತು ಸ್ವಲ್ಪ ಸೆಕೆಂಡ್ಸ್ ನಂತರ ಅದು ಮೃದು ಆಗ್ತಾ ಹೋಗುತ್ತೆ. ಸೊ ಈ ಥರ ನೋವು ಬಿಟ್ಟು ಬಿಟ್ಟು ಬರ್ತಾ ಇರುತ್ತೆ. ಸೊ ಈ ಥರ 10 ನಿಮಿಷದಲ್ಲಿ ಒಂದೆರಡು ಮೂರು ಸತಿ ಬರ್ತಾ ಇರುತ್ತೆ, ಅಥವಾ ಒಂದು ಗಂಟೆಯಲ್ಲಿ ರೆಗ್ಯುಲರ್ ಆಗಿ ಬರ್ತಾ ಹೋಗ್ತಾ ಇರುತ್ತೆ. ಮತ್ತು ತೀವ್ರತೆ ಜಾಸ್ತಿ ಆಗುತ್ತೆ, ನಂಬರ್ ಆಫ್ ಟೈಮ್ಸ್ ಕೂಡ ಜಾಸ್ತಿ ಆಗುತ್ತೆ. ಸೊ ಹೀಗೆ ಕಾನ್ಸ್ಟೆಂಟಾಗಿ ಬರ್ತಾ ಹೋದರೆ ಇದನ್ನು ನಾವು ಹೆರಿಗೆ ನೋವು ಅಂತ ಹೇಳ್ಬೋದು. ಸೊ ಈ ಥರ ಆದರೆ ಡಾಕ್ಟರ್ನ ಕನ್ಸಲ್ಟ್ ಮಾಡೋದು ತುಂಬಾ ಮುಖ್ಯ. ನೆಕ್ಸ್ಟ್ ಎರಡನೇ ಸಿಂಪ್ಟಮು ನೀರು ಸೋರುವಿಕೆ. ಮಗು ಗರ್ಭಕೋಶದ ಒಳಗಡೆ ಒಂದು ಚೀಲದಲ್ಲಿರುತ್ತೆ, ಆ ಚೀಲದಲ್ಲಿ ಒಂದು ನೀರು ತುಂಬಿರುತ್ತೆ, ಅದಕ್ಕೆ ಅಮ್ನಾಟಿಕ್ ಫ್ಲೂಯಿಡ್ ಅಂತ ಹೇಳ್ತಾರೆ. ಸೊ ಹೆರಿಗೆ ಮುಂಚೆ ಅಥವಾ ಹೆರಿಗೆ ನೋವು ಬಂದ ಮೇಲೆ ಈ ನೀರಿನ ಚೀಲ ಏನಿರುತ್ತಲ್ಲ ಅದು ಒಡೆಯುತ್ತೆ. ಸೊ ಆಗ ನೀರು ಸೋರುವಿಕೆ ಆಗುತ್ತೆ. ಸೊ ಆ ನೀರು ಸೋರುವಿಕೆ ಹೇಗಿರುತ್ತೆ ಅಂದರೆ, ಇದು ಒಂಥರ ಯೂರಿನ್ ಥರನೇ ಇರುತ್ತೆ, ಬಟ್ ಇದು ಕಂಟ್ರೋಲ್ ಇಲ್ದಲೇ ಕಂಟಿನ್ಯೂಸ್ ಆಗಿ ಲೀಕ್ ಆಗ್ತಾ ಇರುತ್ತೆ. ಸೊ ಇದನ್ನು ನೀರು ಸೋರುವಿಕೆ ಅಂತ ಹೇಳ್ತಾರೆ. ಸೊ ಈ ಥರ ಆದಾಗ್ಲೂ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕಾಗತ್ತೆ, ಹಾಸ್ಪಿಟಲ್ಗೆ ಹೋಗಬೇಕಾಗತ್ತೆ. ಮೂರನೇ ಸಿಂಪ್ಟಮ್ ಅಂದರೆ ಬ್ಲೀಡಿಂಗ್ ಆಗೋದು. ಎಲ್ಲರಿಗೂ ಗೊತ್ತಿರೋ ಥರನೇ ಒಂದ್ಸತಿ ಪ್ರೆಗ್ನೆನ್ಸಿ ಆದಮೇಲೆ ಈ ತಿಂಗಳ ತಿಂಗಳ ಆಗುವಂತಹ ಪೀರಿಯಡ್ಸ್ ಅಂದರೆ ಬ್ಲೀಡಿಂಗ್ ಏನದಲ್ಲ ಸ್ಟಾಪ್ ಆಗಿರುತ್ತೆ. ಬಟ್ ನಿಮ್ಮ ಪ್ರೆಗ್ನೆನ್ಸಿಯಲ್ಲಿ ಏನಾದರೂ ಬ್ಲೀಡಿಂಗ್ ಆಯಿತು ಅಂದರೆ, ಯೂಶ್ವಲಿ 9 ತಿಂಗಳಾದಮೇಲೆ ಬ್ಲೀಡಿಂಗ್ ಆಯಿತು, ರಕ್ತಸ್ರಾವ ಆಯಿತು ಅಂದರೆ ನೀವು ತಕ್ಷಣ ಡಾಕ್ಟರ್ನ ಕನ್ಸಲ್ಟ್ ಮಾಡಿ. ಇದು ಯಾಕಾಗುತ್ತೆ ಅಂದರೆ, ನಾರ್ಮಲಾಗಿ ಗರ್ಭಕೋಶದ ಬಾಯಿ ಏನಿದೆ, ಸರ್ವೆಕ್ಸ್ ಅಂತ ಹೇಳ್ತಾರಲ್ಲ, ಸೊ ಅದು 9 ತಿಂಗಳು ಕೂಡ ಕ್ಲೋಸ್ ಆಗಿರುತ್ತೆ. ಇನ್ನು ಹೆರಿಗೆ ಸಮಯ ಹತ್ರ ಬಂದಾಗೆ ಈ ಸರ್ವೆಕ್ಸಲ್ಲಿ ಕೆಲವು ಚೇಂಜಸ್ ಆಗ್ತಾ ಹೋಗುತ್ತೆ. ಆವಾಗ ಸಣ್ಣದಾಗಿ ಬಿಳಿ ಸೆರಗಿನ ಜೊತೆಗೆ ಸಣ್ಣದಾಗಿ ಬ್ಲೀಡಿಂಗ್ ಕಾಣಿಸ್ಕೋಬೋದು, ಅಥವಾ ಸ್ವಲ್ಪ ಜಾಸ್ತಿ ಮಟ್ಟಿಗೆ ಕೂಡ ಈ ಬ್ಲೀಡಿಂಗ್ ಕಾಣಿಸ್ಬೋದು ಅಥವಾ ಆಗುತ್ತೆ.
ಸೊ ಈ ಥರ ರಕ್ತಸ್ರಾವ ಆದಲ್ಲಿ ಕೂಡ ನೀವು ಡಾಕ್ಟರ್ಗೆ ಹತ್ರ ಕನ್ಸಲ್ಟ್ ಮಾಡಿ ಅಥವಾ ಹಾಸ್ಪಿಟಲ್ಗೆ ಹೋಗಬೇಕಾಗತ್ತೆ. ಇದಲ್ದಲ್ಲ ಇನ್ನೊಂದು ಇಂಪಾರ್ಟೆಂಟ್ ಸಿಂಪ್ಟಮ್ ಅಂದರೆ ನಿಮ್ಮ ಮಗುವಿನ ಚಲನ ಅಥವಾ ಓಡಾಟ ಏನಿದೆ ಅಲ್ಲ, ಅದನ್ನ ಯೂಶ್ವಲಿ ಮಾನಿಟರ್ ಮಾಡೋಕ್ಕೆ ನಿಮ್ಮ ಡಾಕ್ಟರ್ಸ್ ಹೇಳಿರ್ತಾರೆ. ದಿನದಲ್ಲಿ ಮಿನಿಮಮ್ ಅಂದರೂ 10ರಿಂದ 15 ಬಾರಿ ಆದ್ರೂ ನಿಮ್ಮ ಮಗುವಿನ ಕಿಕ್ಸ್ನ ನೋಟ್ ಮಾಡ್ಕೋಬೇಕು. ಅಥವಾ ಹಿಂದಿನ ದಿನಕ್ಕೆ ಕಂಪೇರ್ ಮಾಡಿದ್ರೆ ಇವತ್ತು ಏನಾದರೂ ಮಗು ಮೂಮೆಂಟ್ಸ್ ಆಗಲಿಲ್ಲ ಅಂತ ಅಂದರೆ ಮಗುಗೆ ಏನಾದರೂ ಒಂದು ತೊಂದರೆ ಆಗ್ತಿದೆ ಅಂತ ಲಕ್ಷಣ. ಸೊ ಅಂಥ ಸಮಯದಲ್ಲೂ ನೀವು ಹಾಸ್ಪಿಟಲ್ಗೆ ಹೋಗಬೇಕಾಗತ್ತೆ, ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕಾಗತ್ತೆ. ಸೊ ಇವು ನಾಲ್ಕು ಮುಖ್ಯವಾದಂತಹ ಲಕ್ಷಣಗಳು. ಸೊ ಇವು ನಾಲ್ಕು ಮುಖ್ಯವಾದ ಲಕ್ಷಣಗಳು. ಒಂದು ಹೆರಿಗೆ ನೋವು, ಎರಡನೇದಾಗಿ ನೀರು ಸೋರುವಿಕೆ, ಮೂರನೇದಾಗಿ ರಕ್ತಸ್ರಾವ, ನಾಲ್ಕನೇದು ನಿಮ್ಮ ಮಗುವಿನ ಚಲನಗಳು ಏನಾದರೂ ಕಡಿಮೆ ಆದರೆ ನೀವು ತಕ್ಷಣ ಹಾಸ್ಪಿಟಲ್ಗೆ ಹೋಗಬೇಕಾಗತ್ತೆ. ಇದಿಷ್ಟು ಬಂದು ಹೆರಿಗೆ ಮುನ್ಸೂಚನೆಯ ಲಕ್ಷಣಗಳ ಬಗ್ಗೆ ಮಾಹಿತಿ. ಈ ಮಾಹಿತಿ ನಿಮಗೆಲ್ಲರಿಗೂ ಉಪಯೋಗ ಆಗುತ್ತೆ ಅಂದ್ಕೊಳ್ತೀನಿ. ಉಪಯೋಗ ಅನಿಸಿದರೆ ಎಷ್ಟು ಸಾಧ್ಯನೋ ಅಷ್ಟು ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಜೈ ಶ್ರೀರಾಮ್.